ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ, ವಿಡಂಬನೆ ಮಾಡ್ತಾಳ. ಎರಗಿ ಬಂದಾಡುವ ದುಂಬಿಗಳಿರ ನೀವು ಕಾಣಿರೆ, ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ. ಸ್ವರವೆತ್ತಿ ಏನು? ಅಮಾವಾಸ್ಯೆ ದಿವಸ ರಾತ್ರಿ ಮೈ ಕಚ್ಕೊಂಡು ಗುಡಿ ಒಳಗಡೆ ತಂಬೂರಿ ಇಟ್ಕೊಂಡು, ತಬಳ ಇಟ್ಕೊಂಡು, ಪೇಟಿ ಇಟ್ಕೊಂಡು ಏನು ಬೆಳಗಾನ ಹಾಡಿದೆ ಹಾಡಿದು ಚಿದಾನಂದ ರೂಪಂ ಶಿವೋಹಂ ತಗೊಂಡಿದೆ ತಗೊಂಡಿದೆ ಕೇಳಿರೇನೋ ತಮ್ಮ ದೇವರೆಲ್ಲರೂ. ಎಷ್ಟು ವಿಡಂಬನೆ ಮಾಡ್ತಾಳೆ ನೋಡಿ. ಬೆಳಗ್ಗೆ ಎದ್ದು ಕ್ಯಾಸೆಟ್ ಹಾಕ್ತೀರಲ್ಲ ನೀವು? ಹಾಕ್ತೀರಾ ಇಲ್ರಿ? ನಿಮಗೆ ಈ ಎಕ್ಸಾಂಪಲ್ ಗೊತ್ತಾಗ್ಬಿಟ್ರೆ ದೇವ್ರು ಯಾವುದು ಅಂತ ಗೊತ್ತಾಗ್ತದೆ. ನೀವು ಕ್ಯಾಸೆಟ್ ಹಾಕ್ತೀರಿಲ್ಲೋ? ಬೆಳಗ್ಗೆ ಎದ್ದು ಕ್ಯಾಸೆಟ್ ಹಾಕ್ತೀರಿ. ಏನಾಗ್ತೀರಿ? ಎದ್ದೇಳು ಮಂಜುನಾಥ ಬೆಳಗಾಯಿತು ಅಂತ ನೀವೆದ್ದು ಕ್ಯಾಸೆಟ್ ಆಗಿ ಎಬ್ಬಿಸ್ಬೇಕಾರೆ ಅವನೆಷ್ಟು ಸೋಂಬೇರಿ ದೇವರು ಇರ್ಬೋದು ಜಗತ್ನಾಗ. ಓಸು <laughs> No god concepts. ಬೆಳಗ್ಗೆ ದೇವ್ರು ಹಾಕೋದು ಎದ್ದೇಳು ದೇವಿ ಎದ್ದೇಳಕ್ಕೆ ಏನು ಮಾಡಕತ್ತಾಳಕ್ಕೆ? ನಿನಗಾಗಿ ಕಾದಿರುವವರು ಯಾರು? ಆನೆ ಕಾದದಂತ, ಚಾಮ್ರ ಕಾದದಂತ. ಇವ ಎಷ್ಟು ನಿದ್ಗೆಡಿ ದೇವ್ರಿ ಜಗತ್ನಾಗ. ದೇವ್ರು ನಿದ್ರೆ ಮಾಡಿದ್ರೆ ಏನಾರು ಉಳಿತೀವೇನ್ರಿ? ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನಿದ್ರೆಗೈದರೆ ಜಪ ಕಾಣಿರೋ. ಎದ್ದು ಕ್ಯಾಸೆಟ್ ಹಾಕ್ತಾರೆ, ಎದ್ದೇಳು ಎದ್ದೇಳು ಹಾಕಿರಲ್ಲ ಕ್ಯಾಸೆಟು ಹಾಕ್ತಿರಲ್ಲ. ದೇವ್ರು ಮಲಗ್ತವ ಹೇಳ್ತಾವ, ಉಣ್ತವ ಮಲಗ್ತವ. 1975ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಪೀರಿಯಡ್ನಾಗ ನಾಮಿನೇಷನ್ ಫೈಲ್ ಮಾಡಕ್ ಚಿಕ್ಕಮಂಗ್ಳೂರಿಗೆ ಬಂದಿದ್ಲು ನಮ್ಮವ್ವ. ಹೋಗ್ಯಾಳಾಕಿ ಬಂದಿದ್ಲಕಿ. ಆಕೆ ಏನು ಮಾಡಿದ್ಲು? ತಿರುಪತಿ ತಿಮ್ಮಪ್ಪನ ದರ್ಶನ ತಗೊಳ್ಬೇಕು ಅಂತ ಬಂದಿದ್ಲು. ಎಲ್ಲಿಗೆ? ತಿರುಪತಿಗೆ. ರಾತ್ರಿ 12 ಗಂಟೆ ಆಗಿತ್ತು. 12 ಗಂಟೆ ಆದಂಥ ಸಂದರ್ಭದಲ್ಲಿ ಅಲ್ಲಿರುವ ಪೂಜಾರಿಗಳಂದ್ರು, ಯಾರೋ ಬಂದು ಹೇಳಿದ್ರು, ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಬಂದಾಳ, ಮತ್ತು ತಿಮ್ಮಪ್ಪನ ದರ್ಶನ ತಗೊಂಡು ಬೆಳಗ್ಗೆನೆ ಚಿಕ್ಕಮಂಗ್ಳೂರಿಗೆ ಹೋಗ್ಬೇಕು ನಾಮಿನೇಷನ್ ಫೈಲ್ ಮಾಡಕ್ಕ, ಒಂದಿಷ್ಟು ದೇವ್ರ ಮುಖ ನೋಡಿ. ಯಾಕಂದ್ರೆ ಇವತ್ತು ದೇವ್ರ ಮುಖ ನೋಡಕ್ಕೆ 100 ರೂಪಾಯಿ ಕೊಟ್ಟರು ತೋರಿಸ್ತಾರ, 200 ರೂಪಾಯಿ ಕೊಟ್ಟರು ತೋರಿಸ್ತಾರ, 5,000 ಕೊಟ್ಟರು ತೋರಿಸ್ತಾರ. ಒಬ್ಬ ಶ್ರಾವಣ ಮಾಸದಾಗ ಹಾಂಗ್ಕಾಂಗಿಂದ ಬರ್ತಾನೆ, ಸಿಂಗಾಪುರಿಂದ ತಿಮ್ಮಪ್ಪನ ದರ್ಶನ ನೋಡಕ್ಕೆ 5 ಕೋಟಿ ಕೊಡ್ತಾನೆ. ಅವನ ಮುಖ ಇವ ನೋಡೋದು, ಇವನ ಮುಖ ಅವನು ನೋಡೋದು. ಆ ಭಕ್ತಿ ಎಂಬುದು ತೋರುಂಬಲಾಭ. ಶರಣರ ಕ್ರಾಂತಿ ಇದು, ನಂದಲ್ಲ, ನಾನು ಯಾರ ವಿರೋಧಿ ಅಲ್ಲ. ಶರಣರು ಯಾರು ಹೇಳೋದ್ರು ಅಂತ ಹೇಳ್ತಾ ಇದ್ದೀನಿ ನಾನು. ಎಷ್ಟು ಧೈರ್ಯದಿಂದ ಮಾತನಾಡಿದ್ರು, ಎಷ್ಟು ಧೈರ್ಯದ ಮಾತುಗಳನ್ನು ಹೇಳಿದ್ರು. ರಾತ್ರಿ 12 ಗಂಟೆಗೆ ಬಂದರು, ಏ ತಿಮ್ಮಪ್ಪನ ದರ್ಶನ ತಗೊಂಡು ಬೆಳಗ್ಗೆ ಹೋಗ್ಬೇಕ್ರಿ, ನಾವು ಒಂದಿಷ್ಟು ಅವಕಾಶ ಕಲ್ಪಿಸ್ಕೊಡ್ರಿ. ಮಂಚದಾಗ ಮಚ್ಚರದಾನಿ ಹಾಕಿ ಬರ್ತಾರೆ ಇವರು, ಗಾಳಿ ಬೀಸಿ ಧೂಪ ಹಾಕಿ. <laughs> ಏನು ಮಜದ ದೇವರುಗಳಪ್ಪ, ಏನು ಮಜದ. ಯಾವಾಗ ಅವು ಮಲಗಿದ್ವು ಏನು ಈ ಭಾರತದ ಹಣೆಬಾರ! ಎಲ್ಲಿ BASAVANNA ನ ಮರ್ತರಿ ಸ್ವಾಮಿ, ಎಲ್ಲಿ BASAVANNA ನ ಮರ್ತರಿ. ಇವೆಲ್ಲವೂ ಜ್ಞಾನ ಬಂದಿದ್ರೆ ಈ ಜಗತ್ತಿನಲ್ಲಿ, ಕಾಯಕದ ಮಂತ್ರ ಹೂಡಿದ್ರೆ ಈ ದೇಶ ಇವತ್ತು ಜಗತ್ತಿಗೆ ನಂಬರ್ 1 ಆಗ್ತಿತ್ತು, ಜಗತ್ತಿಗೆ ನಂಬರ್ 1 ಆಗ್ತಿತ್ತು. ಯಾವಾಗ ಮಲಗಿದ್ರು, ಮಲಗಿರುವಾಗ ಹೇಳಿದ್ರು, ಅಲ್ಲಿರ್ತಕ್ಕಂಥ ಪೂಜಾರಿಗಳು ಹೇಳಿದ್ರು, no no disturbance is very beautiful time ಅಂದ್ರು ಅವರು. ಅವ್ರು ನೋಡ್ರಿ, ಅವ್ರು ಪೂಜಾರಿಗಳಿಗೆ ರೊಕ್ಕ ಕೊಟ್ಟು ನೋಡ್ರಿ, ಇಲ್ದಿರೋ ಹುಡುಕಿ ಕೊಡ್ತಾರ, ಮದುವೆ ಇಲ್ದಿರ ಮದುವೆ ಹುಡುಕಿ ಕೊಡ್ತಾರ, ದೇವ್ರು ಇಲ್ದಿರ ದೇವ್ರು ಹುಡುಕಿ ಕೊಡ್ತಾರ. ನಿಮ್ಮ ತಂದೆ ತಾಯಿ ಸತ್ತಾಗ ಹೋಗಿ ಪಂಚಾಂಗ ಕೇಳ್ತೀರಿ, ನಮ್ಮಪ್ಪ ಯಾವಾಗ ಸತ್ತಾನ ಪಂಚಕದಾಗ ಅಂತಂತೀರಿ. ಅವನು ಹೇಳ್ತಾನ ಪೂಜಾರಿ ಮನೆ ಬಿಡ್ರಿ ಅಂತ. ನಿಮ್ಮ ತಂದೆ ತಾಯಿ ಸತ್ತಾಗ ಮುಳ್ಳು ಬಡ್ದು ಮನೆ ಬಿಟ್ಟು ಹೋಗ್ತೀರಿ, ಅವನು ಹುಟ್ಟಿರೋ ದೇಹ ದರಿದ್ರ ಆಗೋದಿಲ್ಲೇನ್ರಿ? ತಂದೆ ತಾಯಿಗೆ ಹೋಗಿ ಪಂಚಾಂಗ ಕೇಳ್ತೀರಿ ಸತ್ತಾಗ ಅಂದ್ರೆ ಈ ಜಗತ್ತಿನಲ್ಲಿ ಇದಕ್ಕಿಂತ ಕೆಟ್ಟ ಯಾವುದದ ಈ ಜಗತ್ತಿನ? ಇಲ್ಲೂ ಕೇಳ್ತೀರಿನಾ? ಹಾ ಕೇಳ್ತೀರಿ? ಏ ಕೇಳ್ತೀರಿ? ಬಾಬಾ ದೊಡ್ಡವರು ಮಹಾತ್ಮರು, ಕಲ್ಯಾಣ ಇದು, ಕಲ್ಯಾಣ ಇದು. ತಂದೆ ತಾಯಿ ಸತ್ತಾಗ ನಮ್ಮ ಅಪ್ಪ ಯಾವ ಪಂಚಕದಲ್ಲಿ ಸತ್ತ ಅನ್ಕೂಲ ಅವ ಅಂತಾನೆ, ನಿಮ್ಮ ಅಪ್ಪ ಹಿಂಗೆ ಸತ್ತಾನ ಅಂತ ಹೇಳಿ ಮನೆ ಬಿಡು ಅಂತಂದರೆ ಮುಳ್ಳು ಬಡ್ದು ಹೋಗ್ತೀರಿ. ನಿಮ್ಮ ಅಪ್ಪನ ದೇಹ ಇದ್ರೊಳಗೆ ರಕ್ತ ಅದ, ವೀರ್ಯ ಅದ, ನಿಮ್ಮ ಅವ್ವನ ಹಾಲದ. ಅವ್ರ ತಂದೆ ತಾಯಿ ಸತ್ತಾಗ ಮನೆ ಬಡ್ದು ಬೀಗ ಹಾಕಿ ಹೋಗ್ತಿರಲ್ರಿ. ಎಂಥ ಕರ್ಮಗೇಡಿಗಳಿದ್ದೀರಿ ಜಗತ್ತಿನಲ್ಲಿ, ಎಂಥ ಕರ್ಮಗೇಡಿಗಳು. ತಂದೆ ತಾಯಿ ಸತ್ರ ಅವ್ರ ಫೋಟೋ ಹಾಕಿ ಭಾವಚಿತ್ರ ಹಾಕಿ, ಯಪ್ಪ ನಿನ್ನ ದಾರ್ಯಾಗ ನಾನು ನಡಿತೀನಿ ಅನ್ನೋ ಭಾವ ಬರಲಿಲ್ಲ, ಮನೆಗೆ ಮುಳ್ಳು ಬಡಿಯೋದು ಬಂತಲ್ರಿ ಜಗತ್ತಿನಲ್ಲಿ. ಯಾನು ತಂದೆ ತಾಯಿಯನ್ನು ಸತ್ತಾಗ ಹೋಗಿ ಪಂಚಾಂಗ ಕೇಳ್ತಾನೆ ಅವನಂತ ದರಿದ್ರ ಮಗನೇ ಯಾರು? ದರಿದ್ರ ಅವನು. ಅವನು ತಂದೆಗೆ ದ್ರೋಹ ಮಾಡುವವನು, ತಾಯಿಗೆ ದ್ರೋಹ ಬಗೆಯುವವನು. ತಂದೆಯ ಜಮೀನು ಬೇಕು, ತಂದೆಯ ಮನೆ ಬೇಕು, ತಂದೆಯ ಊಟ ಬೇಕು. ತಾಯಿ ಹೆತ್ತು ಆಡಾಡಿಸಿದಾಳ, ಮೊಲೆಯನ್ನು ಉಣಿಸಿದ್ದಾಳೆ, ಬೆಳೆಸಿದಾಳೆ. ಸತ್ತಾಗ ಅವಳು ನಿನಗೆ ದರಿದ್ರ. ಯಾವುದು ಧರ್ಮ ನಿಮ್ಮದು? ತಂದೆ ದರಿದ್ರ. ಪ್ರಶ್ನೆ ಕೇಳ್ತಾರೆ ಶರಣರು, ದಯಮಾಡಿ ನೀವು ಇನ್ಮೇಲೆ ತಂದೆ ತಾಯಿ ಸತ್ತಾಗ ಪಂಚಾಂಗ ಕೇಳಕ್ಕೆ ಹೋಗಬೇಡ್ರಿ. ಏನು ಕೇಳ್ತೀರಿ ನೀವು? ತಂದೆ ತಾಯಿನ ಎದಕ್ಕಿಟ್ಕೊಂಡ್ರಿ? ಒಂದಿಷ್ಟು ಹಣ ಆಸೆಗೋಸ್ಕರ, ಅವ್ರ ಒಡವೆಗೆ, ಅವ್ರ ಬದುಕಿಗೆ ನೀವು ತಂದೆ ತಾಯಿನ ಪ್ರೀತಿ ಮಾಡಿದ್ರಲ್ಲ, ಭಾವನೆಗಳೇ ಸತ್ತೋಯ್ತಲ್ಲ ಈ ಜಗತ್ತಿನಲ್ಲಿ. ಅವ ಹೇಳ್ತಾನ, ನಿಮ್ಮ ಅಪ್ಪ ಸತ್ತಾನ, ಇದು ಪಂಚಕ ಐತೆ, ಒಂದು ವಾರ ಮನೆ ಬಿಡು. ಹಾಂ, ಹೆಂಗ್ರಿ ಇದು? ಯಾವುದು ಇದು? ತಂದೆ ತಾಯಿ ಇವತ್ತು ಮನೆ ಸತ್ತಾಗ ಏನು ನನಗೆ ಅರ್ಥನೇ ಆಗೋದಿಲ್ಲರಿ ಈ ಸಮಾಜದೊಳಗಡೆ. ದಯಮಾಡಿ ತಂದೆ ತಾಯಿ ನಮಗೆ ಮಾತೃದೇವೋಭವ, ಪಿತೃದೇವೋಭವ. ಅವರು ಸತ್ತಾಗ ಅವರು ಅನಿಷ್ಟರಲ್ಲ, ನಮಗೆ ಕನಿಷ್ಠರಲ್ಲ. ಅವರು ನಮ್ಮ ಬದುಕಿಗೆ ಮಾರ್ಗದರ್ಶನ ಕೊಟ್ಟವರು, ಈ ಜಗತ್ತಿನಲ್ಲಿ ಮಾರ್ಗದರ್ಶನ ಕೊಟ್ಟವರು ತಂದೆ ತಾಯಿಗಳು.
ಯಾರು ಕೇಳಬೇಡ್ರಿ ನೀವು ತಂದೆ ತಾಯಿ ಸತ್ತಾಗ. ನಾಳೆ ನಿಮ್ಮ ಮಕ್ಕಳು ಅದೇ ನಿಮ್ಮನ್ನು ಕಾಯ್ತಾ ಇರ್ತಾರೆ, ನಿಮ್ಮ ಯಾವಾಗ ಸಾಯ್ತಾನೆ ಮುಳ್ಳು ಬಡೆಯೋಣ. ಇಷ್ಟೇ, ಇನ್ನೇನಿಲ್ಲ. ನಿಮ್ಮ ಕರ್ಮ ಅದು ನೀವು ಮಾಡ್ಕೊಂಡಿದ್ದು, ನೀವು ಮಾಡ್ಕೊಂಡಿದ್ದು ನೀವು ಊಟ ಮಾಡ್ಬೇಕು ಸ್ವಾಮಿ. ನೀವು ಮಾಡ್ಕೊಂಡಿದ್ದು ನೀವು ಊಟ ಮಾಡ್ಬೇಕು ಈ ಜಗತ್ತಿನಲ್ಲಿ. ನೀವು ಮಾಡ್ಕೊಂಡಿರ್ತಕ್ಕಂಥ ಮೂಢನಂಬಿಕೆ ನಿಮ್ಮ ತಲೆ ಮೇಲೆ ಏರದ, ಇದನ್ನೆಲ್ಲ ಕಿತ್ತೋಗದ BASAVANNA. 12 ಗಂಟೆಗೆ ಮಲಗಿದ್ರು. ಪೂಜಾರಿ ಹತ್ರ ಹೇಳಿದ್ರು, ತಿಮ್ಮಪ್ಪನ ದರ್ಶನ ಬೇಕು ಅಂತ. ಕತೆ ಮುಗಿಸ್ಬೇಕಲ್ಲ, ತಿಮ್ಮಪ್ಪನ ದರ್ಶನ ಬೇಕು ಅಂದು. ಅಂದ ಕೂಡಲೇ ಅವ ಅಂದ, ಈಗ ಆಗೋದಿಲ್ಲ ಮಲಗಬೇಕು ಅಂದ. ಮಲಗೈತೆ, ಬಿಡಕ್ಕಾಗಲ್ಲ ಅಂದ. ಬಿಡಕ್ಕಾಗಲ್ಲ ಅಂದ ಕೂಡಲೇ ಏನು ಮಾಡಿದ್ರು? ಏನು ಕೊಟ್ಟರು? ನಮಗೂ ನೋಡ್ರಿ, ನೀವು ಸ್ವಾಮಿಗಳಿಗೆ, ನಾವು ಸ್ವಾಮಿಗಳು ಎಂತ ಗೊತ್ತೇ, ನಾವು ಪೀಠದ ಮ್ಯಾಗ ಕುಂತಿರ್ತೀವಲ್ಲ, ಭಕ್ತರು ಬರ್ತಾರಲ್ಲ, ಅವ್ರ ಕೈಯಾಗ ಎಂಥ ಉಂಗ್ರ ಕೊಳ್ಳಾಗ ಚೈನ್ ಇತ್ತು ಅಂದರೆ ಒಳಗಡೆ ಉಣ್ಸಿ ಇವನ್ನ ಅಂತೀವಿ ನಾವು. ಕೈಯಾಗ ಉಂಗ್ರ ಚೈನು, ಅವನು ಹಾಕಿರೋ ಬಟ್ಟೆ ನೋಡಿ ಮ್ಯಾನೇಜರ್ಗೆ ಹೇಳ್ತೀವಿ, ಕುರಿ ಚಲೋ ಐತೆ ಒಳಗೆ ಉಣಸು, ಇದನ್ನ ಕುಯ್ಯಾಕ ಬರ್ತದ. ಪಾಪ ಒಬ್ಬ ದೋತ್ರ ಉಟ್ಕೊಂಡು ಪಟ್ಕ ಸುತ್ಕೊಂಡು ರೈತ ಬಂದ ಅಂದ್ರೆ ಅದು ಉಣ್ಸ್ ಕಳಿಸು ಆರಾಮ. ಸ್ವಾಮಿ, ಏನು ಧರ್ಮ, ಏನು ಸಮಾಜ, ಎಲ್ಲಿದೆ ಇಲ್ಲಿ? ಅದಕ್ಕೆ BASAVANNA ಬರೆದ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಿ. ಆತನ ತನು ಶುದ್ಧ, ಆತನ ಮನಃಶುದ್ಧ, ಆತನ ಭಾವ ಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ. ಎದ್ದು ಬರಬೇಕು ಕಲ್ಯಾಣದ ಮಂದಿ ಕೇಳಕ್ಕೆ. ತಿಮ್ಮಪ್ಪನ ದರ್ಶನಕ್ಕೆ ಹೋಗಿದ್ರು, ಕೊಟ್ಟರು ರೊಕ್ಕನ. ಕಾಮತ್ ಹೋಟ್ಲಲ್ಲಿ ಬರ್ದಂಗೆ ಬರ್ದಿರ್ತಾರೆ ಎಲ್ಲ, ಇಷ್ಟಿಷ್ಟು ಇಷ್ಟಿಷ್ಟು ಪೂಜೆಗೆ ಅಂತ ಕೊಟ್ಟರು. ಕೊಟ್ಟು ಕೂಡಲೇ ಹೋಗಿ ಕ್ಯಾಶೆಟ್ ಹಾಕಿಬಿಟ್ರು. ಯಾರೋ ಪೂಜಾರಿಗಳು ಮಲಗಿದ್ರು 12 ಗಂಟೆಗೆ. ಶ್ರೀನಿವಾಸ್ ಪದ್ಮಾವತಿ 1 ಗಂಟೆಗೆ ಇವರು ರೊಕ್ಕ ಕೊಟ್ಟು ಕೂಡಲೇ ಪೂಜಾರಿಗಳು ಜಳಕ ಮಾಡಿ ಕ್ಯಾಸೆಟ್ ಹಾಕೇ ಬಿಟ್ರು. ಕೌಸಲ್ಯ ಸುಪ್ರಜಾತ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರ ಶಾರ್ದುಲ ಕರ್ತವ್ಯ ಮಂಗಳಂ. ಇಂದಿರಾ ಗಾಂಧಿ ಬಂದಾಳು, ಎದ್ದೋಳು ತಿಮ್ಮಪ್ಪ ಅಂದ್ರು. ಎತ್ತಾಮ ಅವ ಮಲಗಿದ್ದ ಎದ್ದ.